ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ತಮ್ಮ ಮತ್ತು ತಮ್ಮನ ಹೆಂಡತಿ ಊರಿಗೆ ಹೋದವರು ಬರುವಾಗ ಅಪ್ಪ ಅಮ್ಮನ್ನ ಕರ್ಕೊಂಡು ಬಂದಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಜನವರಿ ಫಸ್ಟಿಗೆ ಬಂದಿದ್ದಾರೆ ಹೊಸ ವರ್ಷಕ್ಕೆ. ಒಂಥರ ಮನೆ ತುಂಬ ಜನ ಇದ್ದರೆ ತುಂಬಾ ಖುಷಿ ಖುಷಿ ಆದಂಥ ವಾತಾವರಣ ಇರುತ್ತೆ.
ಚಳಿ ಇದ್ದು.
ಚಳಿದ್ದೆ ಇವತ್ತು. ಆದರೆ ಬೆಂಗಳೂರು ಸುಮಾರೇ ಚಳಿ ಆಗ್ತದೆ.
ಹ್ಮ್.
ಹಾಂ.
ಭಾಳ ಚಳಿ.
ಹೌದು, ಊರಣ್ಣಾಗಲ್ಲ ಅಲ್ದನ.
ಹ್ಮ್.
ಊರ ಕಡೆಗೆ ಎಷ್ಟರ ಚಳಿ ಇರ್ತದೆ.
ಊರಲ್ಲೂ ಚಳಿ ಇರುತ್ತೆ.
ಈ ಈ ಬರೀ ಇತ್ತು ಈಗ.
ಈ ಸಲ ಸ್ವಲ್ಪ ಚಳಿ ಜಾಸ್ತಿ.
ಇದು ನಿನ್ಗೆ ಎಂಥವ್ರು ಮಾಡಿದ್ರು ಬೇಕಾ ಗಾಯತ್ರಿ?
ಯಾವುದು ಬೇಡ, ಆಯ್ತು ಹೇಳು.
ಅಡಿಗೆ ಅಡಿಗೆ ಹಾಕವ.
ಇಡುಲ್ಲ.
ಹಾಂ.
ಇಡೋದು, ಅದರಲ್ಲೇ ಪಾಯಸ ಮಾಡ್ತೆ. ಪಾಯಸ ತಂದು
ಈ ಕಡೆಗೆ ಅರಬಿ ಎಲ್ಲ ಹಾಕಿ ಯಾವುದಲ್ಲ.
ನೈಲನ್ ಸಾಬು ಅಕ್ಕಿ. ಈ ನೈಲನ್ ಸಾಬು ಅಕ್ಕಿನ ಹುರ್ಕೊಂಬಿಟ್ಟು ತುಪ್ಪದಲ್ಲಿ ಪಾಯಸ ಮಾಡಬೇಕು. ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆ ಮಾಡೋದು ಕೂಡ ತುಂಬ ಸುಲಭ ಆಗಿರುತ್ತೆ.
ಅದು ಅದ್ಲಂಗೆ ತುಪ್ಪ ಹಾಕಬೇಕು.
ಹೌದು, ಮೊದಲು ಅರಳದಂಗೆ
ಹ್ಞೂ.
ಪಟ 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 ಅಂತ.
ಆ ಸಾಬೋಕಿ ಅದೇ ಎಂಥವ್ರು ಮಾಡೋದು ಬೇಕಾ ಹುರಿದು.
ಯಾವುದು ದೊಡ್ಡದು?
ದೊಡ್ಡ ಸಾಬೋಕಿನೂ ಹುರಿದೆ ಹುರಿದ್ರೆ ಚೊಕಂತೆ.
ಹುರಿದ್ರೆ ರುಚಿ. ಬಿಳಿ ಅಕ್ಕಿ
ಒಂದು ಸಾಬೋಕಿ ಅಂತಕ್ಕೂ ಗೊತ್ತಿಲ್ಲ ಗಾಯತ್ರಿ. ಗೊತ್ತಿಲ್ಲ ನಿಮಗೆ ಅದು ಯಾವ ಸಾಬೋಕಿ ಅದು?
ಗೊತ್ತಿಲ್ಲ.
ಕರ್ಗು ಕರ್ಗಿ.
ಹಾಂ, ಮುದ್ದೆ ಹಬ್ಬದು.
ಹಾಂ.
ಮುದ್ದೆ. ಎರಡನೇ ತಾರೀಕಿನ ದಿವಸ ಬೆಳಿಗ್ಗೆ ನಾನಿಲ್ಲಿ ತಿಂಡಿ ಮಾಡ್ತಾ ಇದ್ದೀನಿ. ಅಮ್ಮ ತೊಳೆದಿರೋ ಪಾತ್ರೆ ಎಲ್ಲ ಅದರ ಜಾಗದಲ್ಲಿ ಎತ್ತಿಡ್ತಾ ಇದ್ದಾರೆ. ಇವಾಗ ಈ ಸಾಬಕ್ಕಿನ ತುಪ್ಪ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಳ್ತೀನಿ. ಆಮೇಲೆ ಸಾಬಕ್ಕಿ ಎಲ್ಲ ದೊಡ್ಡ ದೊಡ್ಡ ಸೈಜ್ ಆಗುತ್ತೆ. ಮತ್ತು ಪಾಪ್ಕಾರ್ನ್ ಎಲ್ಲ ಹೇಗೆ ಸೌಂಡ್ ಬರುತ್ತೆ ಹಾಗೆ ಪಟ್ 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 ಅಂತ ಸೌಂಡ್ ಬರುತ್ತೆ.
ಹಾಂ.
ಎಲ್ಲ ಪಟ ಪಟ ದೊಡ್ಡಪ್ಪ ಶುರುವಾಗ್ತದೆ.
ಅದೇ ಹಾಕಿದವರು.
ಈ ಸಾಬು ಅಕ್ಕಿ ಒಂಥರ ಮಜಾವೇ ಇದು.
ಹ್ಞೂ.
ಈ ಸಾಬು ಅಕ್ಕಿ
ನಿಂಗೆ ಮಜಾ ಕಾಣ್ತದೆ.
ಹೌದು, ಇದಿಷ್ಟೇ ಹಾಕ್ರಿ ಇನ್ನು ಈ ಇದನ್ನೇ ತುಂಬ ಹೋಗ್ತಲ್ಲ ಪಾತ್ರೆ.
ಹೌದು, ಅದು ಒದಗುದೇ ಹಂಗೆ.
ಈಗೆಲ್ಲ ಶುರುವಾಗ್ತು ಬೋಡಲು.
ಹಾಂ.
ಹೊದ್ಲ ಹೊದ್ಲು ಇದೆಲ್ಲ ಅರಳದಂಗೆ.
ಇದೆಲ್ಲ ಅದು ಕಾಮಂಗೆ ಕೇಳೋದು, ಇದೆಲ್ಲ ಎಂತಕ್ಕೆ ಕಪ್ಪಟ್ಟಿಗೆ ಅಲ್ಲಿ ಇಲ್ಲೇ ಕೇಳೋದು.
ಕೆಳಗೆ ಇಡು, ಅದು ಅಲ್ಲಿ ಇಡು, ಅಲ್ಲಿ ಇಡು, ಕೆಳಗೆ ಇಡು.
ಬೇಕಲ್ಲ.
ಹೌದು, ಬೇಕು ನೋಡಿ ಇಲ್ಲಿ.
ಈಗ ಸಾಮಾನು ಮುಚ್ಚಿ ಬರ್ತದ್ರಲ್ಲಿ ಊಟ ತಗೊಂಡು ಕೊಡ್ತಿದ್ದಾರೆ.
ಹಾಂ, ಬೇಡ, ಅಲ್ಲೇ ಇರಲಿ.
ಅದ ತುಂಬಿದಲ್ಲ. ಅದು ಹಂಗೆ ತೆಗೆದೇ ವಾಪಸ್ಸು ಎಲ್ಲ ತೆಗ್ದಿದ್ದಾನೆ.
ಬೇಡ ತಾಯಿ, ಅಲ್ಲೇ ಇರಲಿ. ನೋಡಿ, ಎಲ್ಲ ಪಟ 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 ಅಂತ ದೊಡ್ಡ ಆಗ್ತಾ ಇದೆ. ಇನ್ನು ಎಲ್ಲ ಬೆಳ್ಳಗಾಗ್ತದೆ. ಹುರ್ಕೋಬೇಕು ಅಂತಿಲ್ಲ ಜಾಸ್ತಿ ಇದನ್ನ, ಅದಾಗೆ ಎಲ್ಲ ಒಡಿತ ದೊಡ್ಡ ಆಗತ್ತೆ ಪಾಪ್ಕಾರ್ನ್ ಥರ. ಈ ಪಾಯಸ ಮಾಡೋದು ತುಂಬ ಸುಲಭ. ಇದನ್ನ ನೆನೆಸಿಡಬೇಕು ಅಂತೆಲ್ಲ ಇಲ್ಲ. ಈ ರೀತಿ ತುಪ್ಪದಲ್ಲಿ ಚೆನ್ನಾಗಿ ಹುರಿದು ಮಾಡಿ ನೋಡಿ ಏನು ಟೇಸ್ಟಿಯಾಗಿರುತ್ತೆ ಅಂತೇಳಿ. ಒಂದು ಸರಿ ಮಾಡಿದವರು ಮತ್ತೆ ಮತ್ತೆ ಮಾಡ್ತಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಚೆನ್ನಾಗಿ ಉಬ್ಬುತ್ತಾ ದೊಡ್ಡ ಆಯಿತು. ಇವಾಗ ಇದಕ್ಕೆ ಕುದಿಯೋ ನೀರು ಹಾಕ್ತೀನಿ. ನಿನ್ನೆ ವೆಟ್ ಕಸ ಆಗಿತ್ತು, ಇವತ್ತು ಡ್ರೈ. ನೀರನ್ನ ಕುದಿಸ್ಕೊಂಬಿಟ್ಟು ಇದಕ್ಕೆ ಹಾಕಿದೆ ನೋಡಿ. ಇವಾಗ ಕಲರ್ ಕೂಡ ಚೇಂಜ್ ಆಯಿತು. ಸಾಬಕ್ಕಿ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ ಕುದಿಯೋ ನೀರಲ್ಲಿ. ಇವಾಗ ಇದು ಇನ್ನೊಮ್ಮೆ ಚೆನ್ನಾಗಿ ಕುದಿಯೋವರೆಗೆ ಎಲ್ಲನೂ ಕೂಡ ಚೆನ್ನಾಗಿ ಬೆಂದಿರುತ್ತೆ. ಬೇಗ ಬೇಗ ಕಾಯಿನ ಹೆರ್ಕೊಂಡು ಬರ್ತೀನಿ, ಕಾಯಿ ಹಾಲು ತೆಗೆಯೋದಿಕ್ಕೆ ಅಂತೇಳಿ. ಈ ಕಡೆ ಪಾಯಸಕ್ಕೆ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಂದು ಸೈಡಲ್ಲಿ ಎಳ್ಳು ಚಟ್ನಿ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೆಳ್ಳವು ಮಾಡ್ತಾ ಇದ್ದೀನಿ. ತೆಳ್ಳವಿಗೆ ಎಳ್ಳು ಚಟ್ನಿ ಸವರ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಮಾತ್ರ. ಕಟ್ಟೆಮ್ಮೆ ಅಂತ ಮಾಡ್ತಾರೆ, ಅದನ್ನ ಮಾಡ್ತಾಯಿದ್ದೀನಿ ಇಲ್ಲಿ ಮಾಡೋದಕ್ಕೆ ಅಂತ ಚಟ್ನಿ ರೆಡಿ ಮಾಡ್ತಾಯಿದ್ದೀನಿ. ಒಗ್ಗರಣೆ ಸೌಟಲ್ಲಿ ಸ್ವಲ್ಪ ಎಣ್ಣೆ, ಹಾಗೆಯೇ ಬಿಳೆ ಎಳ್ಳು, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಒಂಚೂರು ಚಿಕ್ಕ ಹಿಂಗಿನ ಚೂರೆಲ್ಲ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರಿದು ಅದನ್ನು ಕಾಯಿ ತುರಿ ಜೊತೆಗೆ ಹಾಕಿ ಹುಣಸೆ ಹಣ್ಣು ಹಾಕಿ ಉಪ್ಪು ಹಾಕಿ ರುಬ್ಕೋಬೇಕು. ನಾನು ಇವತ್ತು ಹಸಿಮೆಣಸು ಹಾಕ್ತಾಯಿಲ್ಲ, ಅಮ್ಮನಿಗೆ ಹಸಿಮೆಣಸು ಇಷ್ಟ ಆಗಲ್ಲ, ಅದಕ್ಕೆ ಒಣಮೆಣಸೆ ಹಾಕ್ತಿದ್ದೀನಿ. ಇಷ್ಟ ಆಗಲ್ಲ ಅಂತ ಹೇಳೋದಕ್ಕಿಂತ ಆರೋಗ್ಯಕ್ಕೆ ಕೆಲವೊಬ್ಬರಿಗೆ ಅದು ಆಗ್ಬರಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಒಣಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಾಗೆ ಈ ಕಡೆ ಪಾಯಸಕ್ಕೆ ಬೆಂತ ಅಂತ ನೋಡ್ತಾ ಇದ್ದೀನಿ. ಪಟ್ಟಂತ ಈ ಪಾಯಸ ರೆಡಿ ಆಗಿಬಿಡತ್ತೆ. ಚೆನ್ನಾಗಿ ಹುರ್ಕೊಂಡಿರ್ತೀವಲ್ಲ, ಕುದಿಯೋ ನೀರು ಬೇರೆ ಹಾಕ್ಬಿಡ್ತೀವಲ್ಲ, ಸಡನ್ನಾಗಿ ಬೆಂದುಬಿಡತ್ತದು, ಜಾಸ್ತಿ ಟೈಮ್ ಅಂತೂ ತೊಗೊಳೋದಿಲ್ಲ. ಹಾಗೆ ಇನ್ನೊಂದು ಕಡೆ ಹಾಲು ಕೂಡ ಕಾಯಿಸೋದಕ್ಕೆ ಇಡಬೇಕು. ಹಾಗೆ ಇವಾಗ ಪಾಯಸಕ್ಕೆ ಹಾಲನ್ನ ಕಟ್ ಮಾಡಿ ಹಾಕ್ತೀನಿ ಮೊದಲು. ಚೆನ್ನಾಗಿ ಈಗ ಹಾಲಲ್ಲಿ ಕುದಿಸಬೇಕು ಇದನ್ನು. ಸಖತ್ತಾಗಿ ಟೇಸ್ಟ್ ಇರುತ್ತೆ ಹಾಲು ಮತ್ತು ತೆಂಗಿನ ಹಾಲು ಎಲ್ಲ ಹಾಕಿ ಮಾಡಿದರೆ. ಸ್ವಲ್ಪ ಹಾಲು ಹಾಕ್ಕೊಂಡೆ. ಹಾಗೆ ಇನ್ನು ಕಷಾಯ ಹಾಕೋದಕ್ಕೆ, ಟೀ ಮಾಡೋದಕ್ಕೂ ಕೂಡ ಹಾಲನ್ನ ಕಾಯಿಸ್ಕೋಬೇಕು. ಅದಕ್ಕೋಸ್ಕರ ಒಂದು ಪಾತ್ರೆಯಲ್ಲಿ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಅದರಲ್ಲಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಂಡ್ಬಿಟ್ಟು ಹಾಲು ತೆಕ್ಕೊಳ್ತೀನಿ. ಹಾಲು ಮತ್ತು ಕಾಯಿ ಹಾಲು ಎರಡೂ ಹಾಕಿಬಿಟ್ಟು ಈ ರೀತಿ ಪಾಯಸ ಮಾಡಿ ನೋಡಿ ನೀವು ಒಂದು ಸಾರಿ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಈ ಸಾಬಕ್ಕಿ ಪಾಯಸ ಎಲ್ಲ ತಿಂದಿದ್ದವರು ಕೂಡ ತಿಂತಾರೆ ಅದನ್ನ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮತ್ತು ಎರಡು ದಿನಗಳ ಕಾಲ ಇಟ್ಕೊಳ್ಳಿ, ಎರಡು ಮೂರು ದಿನ ಇಟ್ಕೊಂಡು ಕೂಡ ಇದನ್ನ ತಿನ್ಬೋದು. ಬಿಸಿ ಮಾಡ್ಕೊಳ್ತಾ ಇಟ್ಕೊಂಡ್ರೆ ದಿನದಿಂದ ದಿನಕ್ಕೆ ಇನ್ನೂ ಟೇಸ್ಟ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಹಸಿ ಕಾಯಿ ತುರಿಯನ್ನು ರುಬ್ಕೊಂಡ್ಬಿಟ್ಟು ಇವಾಗ ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಇಷ್ಟು ಗಟ್ಟಿ ಕಾಯಿ ಹಾಲು ಸಿಕ್ತು. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಮತ್ತೆ ಹಾಲು ತೆಕ್ಕೋತೀನಿ. ಇವಾಗ ಹಾಲು ಹಾಕಿ ಚೆನ್ನಾಗಿ ಬೆಂದಿದೆ ನೋಡಿ, ಎಲ್ಲ ಒಳ್ಳೆ ಮುತ್ತಿನ ಥರ ಕಾಣಿಸ್ತಾ ಇದೆ. ಈಗ ಕಾಯಿ ಹಾಲು ತೆಕ್ಕೊಂಡಿದ್ನೆ ಇದಕ್ಕೆ ಸೇರಿಸ್ಕೊಳ್ತೀನಿ. ಮತ್ತು ಗಟ್ಟಿ ಆಗಲ್ಲ ಹಾಲು, ಕಾಯಿ ಹಾಲು ನೀರೆಲ್ಲ ಹಾಕಿರ್ತೀವಲ್ಲ, ಇದು ಗಟ್ಟಿ ಆಗೋದಿಲ್ಲ, ತೆಳುವಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಒಮ್ಮೆ ಕುದಿ ಬರಲಿ. ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಎರಡು ಚಿಟಿಕೆಯಷ್ಟು. ಈಗ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಬೇಕಾದರೆ ಹಾಕ್ಕೋಬೋದು. ಕೆಲವೊಮ್ಮೆ ಬೆಲ್ಲ ಹುಳಿಯೆಲ್ಲ ಆಗಿದ್ದರೆ ಹಾಲು ಹಾಕ್ತೀವಲ್ಲ, ಒಡೆಯೋ ಸಾಧ್ಯತೆ ಇರುತ್ತೆ. ಕಾಯಿ ಮತ್ತು ಕಾಯಿ ಹಾಲು ಮತ್ತು ಹಾಲು ಹಾಕಿರೋದ್ರಿಂದ ಬೆಲ್ಲ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಇವಾಗ ಸಕ್ಕರೆನೇ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಏಲಕ್ಕಿ ಹುಡಿಯನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಬೇಕಂದರೆ ನೀವು ಕೇಸರಿ ಎಳೆ ಕೂಡ ಹಾಕ್ಕೋಬೋದು, ಕಲರ್ ಬರುತ್ತೆ. ಕೇಸರಿ ಕಲರ್ ಬೇಕಂದರೆ ಕೇಸರಿ ಹಾಕ್ಕೋಬೋದು. ನಾನಿಲ್ಲಿ ಕೇಸರಿ ಹಾಕ್ಕೊಳ್ತಾ ಇಲ್ಲ. ನೋಡಿ ಇವಾಗ ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ, ಪಾಯಸ ರೆಡಿ. ಇವಾಗ ಇನ್ನೊಂದು ಸೈಡಲ್ಲಿ ತುಪ್ಪ ಮತ್ತು ಗೋಡಂಬಿ ಒಣದ್ರಾಕ್ಷಿ ಎಲ್ಲ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ ಪಾಯಸಕ್ಕೆ ಹಾಕೋದಿಕ್ಕೆ ಅಂಥೇಳಿ. ಇವಾಗ ಇದನ್ನ ಪಾಯಸಕ್ಕೆ ಸೇರಿಸ್ಕೊಳ್ಳೋಣ. ರುಚಿಕರವಾದಂಥ ಸಾಬಕ್ಕಿ ಪಾಯಸ ತಿನ್ನೋದಕ್ಕೆ ರೆಡಿ. ಹಾಗೆ ಬೆಳಿಗ್ಗೆ ತಿಂಡಿಗೆ ಇಲ್ಲಿ ತೆಳ್ಳೆವು ಕೂಡ ರೆಡಿ ಆಗ್ತಾಯಿದೆ. ಗರಿ ಗರಿ ಆಗಬೇಕು, ತುಂಬ ತೆಳುವಾಗಿ ಹರ್ಕೊಂಬಿಟ್ಟು ಈ ರೀತಿ ತುಪ್ಪ ಎಲ್ಲ ಹಾಕ್ಕೊಂಬಿಟ್ಟು ಗರಿ ಗರಿ ಮಾಡಿಕೊಂಡು ಇಲ್ಲಿ ಎಳ್ಳು ಚಟ್ನಿನ ಸವರ್ತಾ ಇದ್ದೀನಿ. ಇದು ಕೂಡ ಸಖತ್ ಟೇಸ್ಟಿಯಾಗಿರುತ್ತೆ.
ಇವಾಗ ಈ ದೋಸೆನ ತೆಕ್ಕೊಳ್ಳೋಣ. ಒಂದೇ ಸೈಡ್ ಬೇಯಿಸ್ಕೊಳ್ಳೋದು ಈ ದೋಸೆ, ಎರಡು ಸೈಡು ಬೇಯಿಸುವಂಥದ್ದೆಲ್ಲ. ತುಂಬ ತೆಳುವಾಗಿರುತ್ತೆ ಮತ್ತು ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಕೂಡ ಇರುತ್ತೆ. ಇವಾಗ ಈ ದೋಸೆನ ತೆಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಜಾಸ್ತಿ ಹಿಟ್ಟು ಹಿಟ್ಟು ಕೂಡ ಹಾಕಿರಲ್ಲ ನಾವು. ನೋಡಿ, ದೋಸೆ ರೆಡಿ ಆಯಿತು. ಇವಾಗ ದೋಸೆ ತಿನ್ನುವಂಥ ಸಮಯ.
Tommy, jump. Tommy, jump. Tommy, jump. Tommy, jump. ಈ ಕಡೆ ಬಾ. ತಡಿಯೋ, ತಡಿ ತಡಿ, ಅದಕ್ಕೆ ಕೊಡ್ತಿದ್ದೆ ತಾನೆ, ಅದಕ್ಕೆ ಕೊಡ್ತೀವಿ. ಸಿಟ್ ಸಿಟ್ ಟಾಮಿ ಸಿಟ್. ಓಯ್ ತಗೋ. ತಗೋ.
ಇವತ್ತು ನಮಗೆ ತುಂಬ ಒಂಥರ ನೋವಿನ ವಿಷಯ, ಯಾಕಂತಂದರೆ ತುಂಬ ದಿನದಿಂದ ಗುಂಡ ಕಾಣ್ತಾ ಇರಲಿಲ್ಲ. ಅದಕ್ಕೆ ಪಕ್ಕದವ್ರ ಹತ್ರ ಎಲ್ಲ ಕೇಳ್ತಾ ಇದ್ದೆ ನಾನು, ಗುಂಡ ಕಾಣಿಸ್ತಾ ಇಲ್ಲ, ಎಲ್ಲೋಗಿದ್ದಾನೆ ಅಂತೇಳಿ. ಹಾಗೆ ಇವತ್ತು ಯಾವಾಗಲೂ ಹೆಚ್ಚಾಗಿ ನಮ್ಮ ಮನೆಯಲ್ಲಿ ಅಥವಾ ಅವ್ರ ಮನೆಯಲ್ಲಿ ಇರ್ತಿದ್ದ ಪಕ್ಕದಲ್ಲಿ, ಅವ್ರು ಸಿಕ್ಕಿದ್ರು ಆಚೆ. ಕೇಳಿದೆ ನಾನು, ಗುಂಡ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗಿದ್ದಾನೆ ಅಂತೇಳಿ. ಊರಿಗೆ ಹೋದಾಗ ಗುಂಡನ್ನ ಸಾಯಿಸ್ಬಿಟ್ರು ಅಂತ ಹೇಳಿದ್ರು, ಯಾರೋ ಸಾಯಿಸ್ಬಿಟ್ಟಿದ್ದಾರೆ ಅಂತೇಳಿ ಕೇಳಿ ತುಂಬ ಅಂದರೆ ತುಂಬಾ ಬೇಜಾರಾಯಿತು ಮಾತ್ರ. ಒಂಥರ ಹೇಳ್ಕೊಳಕ್ಕಾಗಲ್ಲ, ಆದರೂ ಆದಷ್ಟು ನೋವನ್ನು ಕಟ್ಕೋಬೇಕು ಅಂತೇಳಿ ಸಮಾಧಾನ ನಾವೇ ಮಾಡ್ಕೋತಾ ಇದ್ದೀವಿ, ಏನು ಮಾಡೋಕ್ಕೂ ಆಗಲ್ಲ.
ಪ್ಲೀಸ್ ಮಾತಾಡಲ್ಲ
ಖುಷಿನೂ ಅಷ್ಟೇ ಎಕ್ಸಾಮ್ ಮುಗಿಸ್ಕೊಂಡು ಬಂದ್ಕೊಂಡು ತುಂಬ ಬೇಜಾರು ಮಾಡ್ಕೋತಾ ಇದ್ದಾಳೆ. ನಾನು ಆದಷ್ಟು ಹತ್ತು ಹತ್ತು ಸಮಾಧಾನ ಮಾಡಿಕೊಂಡು ಬಂದಿದ್ದೀನಿ. ಇವಾಗ ಆದಷ್ಟು ಬೇಜಾರು ಆಗಬಾರ್ದು, ಸಮಾಧಾನ ಮಾಡ್ಕೋಬೇಕು ಅಂತ ಅಂದ್ಕೋತೀವಿ, ಆದರೂ ತುಂಬ ಕಷ್ಟ ಆಗತ್ತೆ. ಯಾಕೆಂದರೆ ತುಂಬ ಹಚ್ಕೊಂಡಿರ್ತೀವಿ, ತುಂಬ ಹಚ್ಕೊಂಡವರು ಕಳ್ಕೊಂಡಾಗ ತುಂಬಾ ನೋವಾಗುತ್ತೆ ಮಾತ್ರ. ಅದರಲ್ಲೂ ಪ್ರಾಣಿಗಳು, ಮೂಕ ಪ್ರಾಣಿಗಳು ನಮ್ಮನ್ನು ಕೂಡ ತುಂಬ ಹಚ್ಕೊಂಡಿರತ್ತೆ. ಗುಂಡ ಅಂತೂ ನಮ್ಮ ಜೊತೆಗೆ ಆಫೀಸಿಗೆ ಬರೋದು, ಮೇಲೆ ಕೆಳಗೆ ಮನೆ ಎಲ್ಲ ಕಡೆ ಓಡಾಡ್ಕೊಂಡು ಒಂಥರ ಮನೆ ಮಗನ ಥರ ಇದ್ದ ಅವನು.
ಹ್ಮ್ ಅದು ಎರಡು ಮೂರು ಸತಿ ಪೂಜೆಯಲ್ಲೂ ಸಂಜೆ ನನಗೆ ಸ್ವಲ್ಪ ಲೇಟ್ ಆಗಿತ್ತು. ಯಾವುದೋ ಹುಡುಗರೆಲ್ಲ ಸ್ವಲ್ಪ ಗಾಡೀಲಿ ಹೋಗುವಾಗ ತೊಂದರೆ ಕೊಡೋಕೆ ಬಂದಾಗ ಫುಲ್ ಓಡಿಸಿದ್ದ ಇವನೇ. ಆದರೆ ಇವನ್ ಲಾಸ್ಟ್ ಮೂಮೆಂಟ್ಸಲ್ಲಿ ನಮ್ಗಿರೋಕ್ಕಾಗಲಿಲ್ಲ ಅಂತ ಸ್ವಲ್ಪ ಬೇಜಾರಾಗ್ತಾಯಿದೆ ಇವಾಗ.
ಅವನು ಸಾಯೋ ಟೈಮಲ್ಲಿ ನಾವು ಇಲ್ಲ, ಹಾಗೆ ಪಕ್ಕದವ್ರು ತುಂಬ ಚೆನ್ನಾಗಿ ನೋಡ್ಕೋತಿದ್ರು, ಅವರು ಕೂಡ ಇಲ್ಲ ಅವತ್ತೇನೆ. ಅದೊಂಥರ ಅವನ ಆ ಟೈಮಲ್ಲಿ ಉಳಿಸ್ಕೊಳಕ್ಕೆ ಯಾರೂ ಇಲ್ದಿದ್ದಂಗೆ ಆಗೋಯ್ತು ಅಂತ ತುಂಬ ಬೇಜಾರಾಗ್ತಾ ಇದೆ.
ಗುಂಡನ ನೆನಪು ತುಂಬಾನೇ ಆಗ್ತಾ ಇತ್ತು. ತುಂಬಾ ದಿವಸದಿಂದ ಅವ್ನು ನೆನಪಾಗ್ತಾನೆ ಇತ್ತು. ಯಾಕೋ ಗೊತ್ತಿಲ್ಲ, ಒಂದು ಹದಿನೈದು ದಿವಸ ಆಯ್ತು ಅವನು ಕಾಣಿಸ್ತಾನೆ ಇರ್ಲಿಲ್ಲ. ಎಲ್ಲೋದ ಎಲ್ಲೋದ ಅಂತ ಎಲ್ಲಾ ಕಡೆ ಹುಡುಕ್ತಾ ಇದ್ವಿ. ಏನಾದ್ರೂ ಬೇರೆ ರೋಡಿಗೆಲ್ಲಾದ್ರೂ ಹೋಗಿರ್ಬೋದು, ಯಾವ್ದಾದ್ರು ನಾಯಿ ಜೊತೆಗೆ ಅಂತೆಲ್ಲ ಅಂದ್ಕೊಂಡ್ವಿ. ನಮ್ಗೆ ಯಾರು ಕೇಳಿದ್ರು ಗೊತ್ತಾಗಿಲ್ಲ ಎಲ್ಲಿ ಹೋಗಿದ್ದಾನೆ ಅಂತ ಹೇಳ್ಬಿಟ್ಟು. ಆಮೇಲೆ ಇವತ್ತು ಪಕ್ಕದವ್ರು ಸಿಕ್ಕಿದ್ರು ಆಚೆ, ಗುಂಡ ಎಲ್ಲೋ ಕಾಣಿಸ್ತಾ ಇಲ್ಲ, ಎಲ್ಲೋದ ಅಂತ ಕೇಳಿದೆ. ನಾನು ಈ ನಡುವೆ ಊರಿಗೆ ಓಡಾಡೋದು ಅದು ಇದು ತುಂಬಾ ಬ್ಯುಸಿ ಆಗಿದ್ದೆ. ಆದ್ರೂ ಅವನು ಎಲ್ಲೇ ಹೋದ್ರು ಕೂಡ ಒಂದ್ ಸರಿ ಆದ್ರೂ ಮನೆಗೆ ಬಂದೇ ಬರ್ತಿದ್ದ. ಯಾಕೋ ಬಂದಿಲ್ವಲ್ಲ ಬಂದಿಲ್ವಲ್ಲ ಅಂತ ನೋಡಿದಾಗ ಅವ್ರು ಹೇಳಿದ್ರು, ತುಂಬಾ ಬ್ಲಡ್ ಎಲ್ಲ ಬಂದ್ಬಿಟ್ಟು ಅವನು ಸತ್ತು ಹೋಗ್ಬಿಟ್ಟ ಅಂತೇಳಿ. ಅವರು ಮಗಳು ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿದ್ರಂತೆ, ಆದ್ರೂ ಕೂಡ ಉಳಿಸ್ಕೊಳಕ್ಕಾಗಿಲ್ಲ ಅಂತ ಹೇಳಿದ್ರು. ಆದ ತಕ್ಷಣ ನೋಡಿದ್ರೆ, ನಾವ್ ಯಾರಾದ್ರೂ ನೋಡಿದ್ರೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಉಳಿಸ್ಕೊಳ್ಬೋದಿತ್ತೋ ಏನೋ. ಲಾಸ್ಟ್ ಟೈಮಲ್ಲಿ ನಾವು ಕೂಡ ಯಾರೋ ಅವನ ಜೊತೆಗೆ ಉಳ್ದಿರೋ ಹಾಗಾಗೋಯ್ತು. ಎಷ್ಟು ಪ್ರೀತಿ ಮಾಡ್ತಿದ್ದ ಅಂದ್ರೆ ತುಂಬಾ ಪ್ರೀತಿ ಮಾಡ್ತಿದ್ದ ಮಾತ್ರ.
ಹ್ಮ್. ಡೈಲಿ ಬಸ್ಸಿಂದ ನಾವು ಸ್ಕೂಲಿಂದ ಇಳ್ಕೊ ಬರ್ತಿದ್ರೆ ಸಾಕು, ಓಡ್ ಬರ್ತಿದ್ದ ಫುಲ್ ಬಾಲ ಎಲ್ಲ ಅಲ್ಲಾಡ್ಸ್ಕೊಂಡು ತಲೆ ಎಲ್ಲ ಹಿಂಗ್ ಹಿಂಗ್ ಮಾಡ್ಕೊಂಡು ಬರ್ತಿದ್ದ.
ನಾವು ಎಲ್ಲಿಂದ ಬಂದ್ರು ಕೂಡ ನಮ್ಮ ಹಿಂದೆ ಓಡ್ ಬರ್ತಿದ್ದ ಮಾತ್ರ ಅವನು.
ಎಷ್ಟು ಗಂಟೆ ರಾತ್ರಿ ಆಗಲಿ, ಟೈಮ್ ಬೆಳಗ್ಗೆ ಆಗಲಿ, ಯಾವ ಟೈಮಲ್ಲಿ ಬಂದರೂ ರೆಡಿಯಾಗಿರ್ತಿದ್ದ ನಮ್ಗೆ welcome ಮಾಡೋದಕ್ಕೆ ನಮ್ಮ ಮನೆಗೆ. ತುಂಬ ಚೆನ್ನಾಗಿ.
ಊರಿಂದ ಬಂದ್ರು ಅಷ್ಟೇ ಓಡ್ ಬಂದು ನಮ್ಮ ಮೈ ಮೇಲೆಲ್ಲ ಹತ್ತು ಬಿಟ್ಟು ಎರಡು ಕಾಲು ಕೊಟ್ಟು ನಿಂತು ಹತ್ತಿ ಒಂಥರ ಬಾಲೆಲ್ಲ ಅಲ್ಲಾಡಿಸಿ ತುಂಬಾ ಒಂಥರ ಖುಷಿ ಆಗ್ತಿತ್ತು ಅವ್ನು ನೋಡಿದ ತಕ್ಷಣ. ನಮ್ಗೊಂಥರ ಡಿಸೆಂಬರ್ ತಿಂಗಳನೇ ಚೆನ್ನಾಗಿಲ್ಲ ಅಂತ ಹೇಳ್ಬೋದು. ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ಬೆಕ್ಕನ್ ಕಳ್ಕೊಂಡ್ವಿ, ಈ ಡಿಸೆಂಬರಲ್ಲಿ ಗುಂಡನ್ ಕಳ್ಕೊಂಡ್ವಿ.
Correct one one and half years ಅದು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಇದೆ, ಇದು ಒನ್ ಆ್ಯಂಡ್ ಹಾಫ್ ಇಯರ್ಸ್ ಅಷ್ಟೇ. ಕರೆಕ್ಟ್ ಡಿಸೆಂಬರ್ ಮಂತಲ್ಲೇ ಹೋಯ್ತು ಅದು, ಎಂಡಿಂಗ್ ಎಂಡಿಂಗ್ ಟೈಮಲ್ಲಿ correct.
ಇವಾಗ ಇವಾಗಿದ್ದ ಬೆಕ್ಕಂತೂ ಅದನ್ನು ರಾಶಿ ಹಚ್ಕೊಂಬ್ಲೆ ಹೆದ್ರಕತ್ತು. ಒಂಥರ ಯಾವ ಪ್ರಾಣಿ ಹಚ್ಕೊಳಕ್ಕೂ ಒಂಥರ ಭಯ ಆಗ್ತಾ ಇದೆ. ಯಾಕೆಂದ್ರೆ ಪ್ರೀತಿಯಿಂದ ನೋಡ್ಕೊಳ್ಳೋರು ಯಾರು ಜೊತೆಗಿರಲ್ವಲ್ಲ, ಅದೇ ಬೇಜಾರು.
Correct December ending time, date almost same ಎಲ್ಲ. ಅದು ಹೆಂಗೆ ನಾಯಿಗಳು ಕೂಗ್ತವೆ ಅಂತ ಅದು ಹೆಂಗೆ ಮನ್ಸು ಬರುತ್ತೋ ಸಾಯಿಸೋದಕ್ಕೆ, ಅದು ಹಂಗೆಲ್ಲ ಹೊಡೆದ್ಬಿಟ್ಟು. ನಿಜ ಬೇಜಾರು.
ಅದು ಯಾರಿಗೂ ಕಚ್ಚುತ್ತಿರ್ಲಿಲ್ಲ ಪಾಪ.
ಲಾಸ್ಟಾಗಿ ನೋಡೋಕ್ಕೂ ಆಗಲಿಲ್ಲ ನಾವು. ಲಾಸ್ಟ್ ಮೂಮೆಂಟ್ಸಲ್ಲಿ ನಮ್ಗೆ ಅಷ್ಟೊಂದು ಪ್ರೊಟೆಕ್ಷನ್ ಕೊಟ್ಟು, ನನಗಂತೂ ಜಾಸ್ತಿ ಅಷ್ಟೊಂದು ಇದ್ಬಿಟ್ಟು ಲಾಸ್ಟಲ್ಲಿ ಅವ್ನು ನಾವು ಕಾಪಾಡ್ಕೊಳಕ್ಕಾಗಲಿಲ್ಲ ಅನ್ನೋದೇ ಭಯ.
ದೀಪಾವಳಿ ಟೈಮಲ್ಲೇ ಖುಷಿ ಹತ್ರ ಆರತಿ ತರ್ಸಕ್ ಕಳ್ಸಿದ್ವಿ. ಯಾರೋ ಸ್ವಲ್ಪ ಚುಡಾಯಿಸ್ತಾ ಬಂದಿದ್ರಂತೆ ಅವಳಿಗೆ. ಅವನು ಅವಳನ್ನ ಅವ್ರನ್ನ ಅಟ್ಟಿಸಿ ಎಲ್ಲ ಮಾಡಿದ್ನಂತೆ. ಅವಳು ಬಂದು ಹೇಳ್ತಾ ಇದ್ಲು, ಸಂಜೆ ಟೈಮಿಗೆ ಹಿಂಗೆ ಬಂದಿದ್ರು ನನ್ನನ್ನು ಚುಡಾಯಿಸೋದಿಕ್ಕೆ, ಅವಾಗ ಅಟ್ಟಿಸ್ಕೊಂಡು ಹೋದ ಗುಂಡ ಗುಂಡ ಸೆಕ್ಯೂರಿಟಿ ಆಗಿದ್ದ ಅಂತೆಲ್ಲ ಹೇಳ್ತಾ ಇದ್ಲು.
ಒಂಥರ ಮನೆ ಮಗನ ಥರ ಇದ್ದ ಅಂತ ಸಖತ್ತಾಗಿ.
ನಾವು ಬೆಕ್ಕುಗಳನ್ನೆಲ್ಲ ಕಳ್ಕೊಂಡು ನೋವಲ್ಲಿದ್ದಾಗ ಆ ಟೈಮಲ್ಲಿ ಅವನು ನಮ್ಮನೆಗೆ ಬಂದಿದ್ದ. ನಾವು ತುಂಬಾ ನೋವಲ್ಲಿರೋ ಟೈಮಲ್ಲಿ ಖುಷಿ ಕೊಡಕ್ ಬಂದ. ನಾವು ಬೆಕ್ಕುಗಳನ್ನೆಲ್ಲ ಕಳ್ಕೊಂಡು ತುಂಬಾ ನೋವಲ್ಲಿದ್ವಿ. ಆ ಟೈಮಲ್ಲಿ ಗುಂಡ ಬಂದಿದ್ದ ನಮ್ಮನೆಗೆ. ಆವಾಗಿಂದ ನಮ್ಗೊಂಥರ ತುಂಬಾ ಸಂತೋಷ ಆಗ್ತಾ ಇತ್ತು. ಮತ್ತೆ ಈಗ ಅವನು ಕಳ್ಕೊಂಡು ಮತ್ತೆ ಪುನಃ ಬೇಜಾರಾಗ್ತಾ ಇದೆ. ಬೇಜಾರಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದ್ರೆ ಅವನ ಸುದ್ದಿ ಕೇಳಿದ ತಕ್ಷಣ ತುಂಬಾ ನೋವು ಆಯ್ತು. ಆದ್ರೂ ತುಂಬಾ ಜನ ಕೇಳ್ತಿರಲ್ವ, ಆಮೇಲೆ ಗುಂಡ ಎಲ್ಲೋದ ಅಂತೆಲ್ಲ ಕೇಳ್ತಿರಲ್ವ. ಎಷ್ಟೋ ಜನ ನೀವು ಕೂಡ ಅವನ್ ನೋಡಿ ನೋಡಿ ನಿಮ್ಗೂ ಕೂಡ ತುಂಬಾ ಒಂಥರ ಹತ್ತಿರದ ಒಂಥರ ಆಗಿರ್ತಾನಲ್ವ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ತುಂಬ ಜನ ವಿಡಿಯೋ ನೋಡುವವರು ಕೇಳ್ತಾ ಇರ್ತೀರ, ಗುಂಡ ಎಲ್ಲೋದ, ಬೆಕ್ಕೆಲ್ಲೋಯ್ತು ಅಂತೆಲ್ಲ ಕೇಳ್ತಿರ್ತೀರ. ಇವಾಗ ನಮ್ಮ ಜೊತೆಗಿರೋದು ಗುಂಡದ ನೆನಪು ಅಷ್ಟೇ.
ಮುಂಚೆ ನಮ್ಮ ಮನೇಲಿ ಒಂದು ಬೆಕ್ಕಿತ್ತು ಜಿಮ್ಮಿ ಅಂತ. ಅದು ಎದುರುಗಡೆ ಮನೆಯವ್ರು ಕೊಟ್ಟಿದ್ರು ನಮಗೆ, ತುಂಬ ಚೆನ್ನಾಗಿ ಸಾಕ್ತೀರಾ ನೀವು ಪ್ರಾಣಿಗಳನ್ನೆಲ್ಲ, ತುಂಬ ಖುಷಿ ಆಗುತ್ತೆ, ನಮ್ಮ ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ, ಆಲ್ರೆಡಿ ಬೆಕ್ಕೆಲ್ಲ ಇದೆ ಅಂತ.
ಅದರಲ್ಲಿ ಎಲಿ ಬೇರೆ ಬಂದಿತ್ತು ನಮ್ಮ ಮನೆಗೆ, ಅದಕ್ಕಾಗಿ ನಾ ಬೇಕೊಳಗೆ ಕೇಳಿದ್ದೆ.
ಹ್ಞೂ ಅದಕ್ಕೆ ನಾವು ಆಮೇಲೆ ಬೇಕು ಅಂದ್ಬಿಟ್ಟು ತೊಗೊಂಡಿದ್ವಿ. ಕೊನೆಗೆ ಅದು ತುಂಬ ಚೆನ್ನಾಗಿತ್ತು. ನಂಗೆ ಎಕ್ಸಾಮ್ ಟೈಮ್ ಆಗಿತ್ತು, ಆದರೂ ನನ್ನ ಪಕ್ಕದಲ್ಲೇ ಕೂರ್ಸ್ಕೊತಿದ್ದೆ ಓದೋಕೆ. ನನ್ನ ಕಾಲ ಮೇಲೆ ಕೂರ್ಸ್ಕೊಂಡು ಅದನ್ನ ಸವರ್ಕೊಂಡು ಕೂತ್ಕೋತಿದ್ದೆ. ಅದು ನನ್ನ ಜೊತೆನೇ ಇರ್ತಿತ್ತು ಮೂರೊತ್ತು, ಹಿಂದೆ ಮುಂದೆ ಮೇಲೆ ಹೋದರೆ ಫುಲ್ ಓಡ ಬರೋದು, ಕೆಳಗೆ ಬಂದರೆ ಓಡಿ ಬರೋದು, ಲೈಟ್ ಆಫ್ ಮಾಡಿದ ತಕ್ಷಣ ಓಡಿ ಬಂದು ಕಾಲ ಹತ್ರ ಬಂದು ಕೂರೋದು. ತುಂಬ ಚೆನ್ನಾಗಿತ್ತು ಮಾತ್ರ. ಆಮೇಲೆ ಒಂದು ತ್ರೀ ಫೋರ್ ಮಂತ್ಸ್ ಆಮೇಲೆ ಅದು ಸ ತೀರ್ಕೊಬಿಡ್ತು. ನಾಯಿ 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 ಇದು ಮಾಡಿ ನಾಯಿ ಫುಲ್ ಅಟ್ಟಾಡಿಸಿ ಆಕ್ಸಿಡೆಂಟ್ ಆಗಿ ತೀರ್ಕೊಂತು.
ಆಕ್ಸಿಡೆಂಟ್
ಆನಂತರ ಅದ್ರ ಅಮ್ಮ ಒಂದಿತ್ತು ಬೆಕ್ಕು, ಗೋಲ್ಡಿ ಅಂತ ಹೆಸರಿಟ್ಟಿದ್ವಿ ನಾವು. ಅದು ಬರೋದು ನಮ್ಮ ಮನೆಗೆ. ಅದು ಕೂಡ ಮೂರು ಮರಿ ನಮ್ಮ ಮನೇಲಿ ಹಾಕಿತ್ತು.
ಬಂಗಾರಿ ಬಂಗಾರಿ
ನಾ ಗೋಲ್ಡಿ ಅಂತಿದ್ವಿ, ಬಂಗಾರಿ ಅಂತ ಅಮ್ಮ ಕರೆಯೋರು. ಕೊನೆಗೆ ಅದ್ರ ಮರಿ ಗೋಲ್ಡಿ ಅಂತ ನಾವು ಹೆಸರಿಟ್ವಿ. ಮೂರು ಬೆಕ್ಕಿತ್ತು, ಚಾಂಪಿ ಮತ್ತು ಕೆಂಪಿ ಮತ್ತು ಗೋಲ್ಡಿ, ನೀವು ನೋಡಿರ್ತೀರ. ಸೊ ಅದು ಮೂರು ಕೂಡ ಸಖತ್ ಒನ್ ಆ್ಯಂಡ್ ಹಾಫ್ ಇಯರ್ಸ್ ನಮ್ಮ ಜೊತೆ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ. ಕರೆದ್ರೆ ಎಲ್ಲಿದ್ದರೂ ಓಡಿ ಬರೋರು. ಊರಿಗೆ ಹೋಗೋಕೆ ಕರ್ಕೊಂಡು ಹೋಗ್ತಿದ್ವಿ, ಎಲ್ಲಿ ಹೋದರೂ ನಮ್ಮ ಜೊತೆನೇ ಕರ್ಕೊಂಡು ಹೋಗ್ತಿದ್ವಿ. ಅವರು ಒಂಥರ ಫುಲ್ ಫ್ಯಾಮ್ಲಿ ಥರನೇ ಆಗಿದ್ರು ಎಲ್ಲರೂ ಕೂಡ. ಕೊನೆಗೆ ಅವರು ಕೂಡ ಒಬ್ಬೊಬ್ಬರಾಗೆ ವಿಷ ಎಲ್ಲ ತಿನ್ಕೊಂಡು ಸತ್ತೋದ್ರು. ಯಾರೋ ಮಾಡಿಬಿಟ್ಟು ನಮಗೂ ಏನೂ ಮಾಡೋಕ್ಕಾಗಲಿಲ್ಲ.
ಅದೇ ಟೈಮಲ್ಲಿ ನಾವು ಸಾಕಿದ ಬ್ರೌನಿ ಶೈನಿನೂ ಸತ್ತೋಗ್ಬಿಟ್ರು.
ಅಲ್ಲಿ ಊರಲ್ಲೂ ಅವರು ಇದಾದರು, ಅವ್ರಿಗೂ ವಿಷಾನೇ ಯಾರೋ ಇದು ಮಾಡಿಬಿಟ್ಟು ಎರಡು ಕಡೆ ಹಂಗೆ ಆಯಿತು. ಕೊನೆಗೆ ಅದು ಹೋಯ್ತು ಅನ್ನೋ ಫುಲ್ ನಮ್ಗೆ ಸಖತ್ ಬೇಜಾರಲ್ಲಿದ್ವಿ. ಅದಕ್ಕೂ ಅಂತೂ ಚಾಂಪಿ ಮರಿಯೆಲ್ಲ ಹಾಕಿತ್ತು, ಅದಕ್ಕೂ ಅಮ್ಮನ ಹಾಲು ಕುಡಿಯೋದ್ರಿಂದ ವಿಷ ಅದಕ್ಕೂ ಹೋಗ್ಬಿಟ್ಟು ಏನೂ ಮಾಡೋಕ್ಕಾಗಲಿಲ್ಲ. ಕಷ್ಟಪಟ್ಟು ಒಂದು ಬೆಕ್ಕೇನೋ ಕಾಪಾಡ್ಕೊಂಡು ಇದು ಅದು ಒಂದು ಸತಿ ಗುಂಡ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದ, ಅದನ್ನ ನೋಡ್ಕೊಂಡು ಇದು ಭಯ ಪಟ್ಕೊಂಡು ಓಡೋಗ್ಬಿಟ್ಟಿತ್ತು.
ಹ್ಞೂ ಅದನ್ನ ಹೇಳುತ್ತೆ. ನಾವು ತುಂಬ ಟ ನೋವಲ್ಲಿರೋ ಟೈಮಲ್ಲಿ ಗುಂಡ ನಮ್ಮ ಮನೆಗೆ ಬಂದ, ಅವು ಮೂರು ಸತ್ತೋದಾಗ.
ಹ್ಞೂ ಆಮೇಲೆ ಅದು ಓಡೋಯ್ತು. ಕೊನೆಗೆ ನಾವು ತುಂಬ ಹುಡುಕಿದ್ವಿ, ಎಲ್ಲ ಕಡೆ ಹುಡುಕಿದ್ವಿ, ಎಲ್ಲೂ ಸಿಗಲಿಲ್ಲ. ನಾನಂತೂ ಎರಡು ವಾರ ಬರೀ ಎಲ್ಲರ ಮನೆ ಕಾಂಪೌಂಡ್ ಓಡಾಡ್ಕೊಂಡೇ ತಿರುಗಿದ್ದೀನಿ ನಾನು ಬೆಕ್ಕನ್ನ ಹುಡ್ಕೋದ್ರಲ್ಲಿ. ಕೊನೆಗಾದರೆ ಗುಂಡ ಇದ್ದ. ಆಮೇಲೆ ಅವನ ಜೊತೆ ಆಮೇಲೆ ಓಡಾಡ್ಕೊಂಡು ಫುಲ್ ಎಷ್ಟು ಪ್ರೀತಿ ಅಂದರೆ ಎಲ್ಲಿ ಬೇಕಾದ್ರೂ ಹೋಗಲಿ, ಏನು ಬೇಕಾದ್ರೂ ಆಗಲಿ, ನಮ್ಮ ಜೊತೆನೇ ತಿರುಗ್ತಾ ಇದ್ದ. ಕೊನೆಗೆ ಅವನು full one and half years ನಮ್ಮ ಜೊತೆನೇ ಇದ್ದ. ಒಂಥರ ದಿನ ಬೆಳಗ್ಗೆ ಆದರೆ ಅವ್ನ ಮುಖ ನೋಡೋದು, ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ಅವ್ನ ಮುಖ ನೋಡ್ಕೊಂಡೇ ಮಲ್ಗೋದಾಗಿತ್ತು. ಇಲ್ಲೇ ಮಲ್ಕೊಂಡಿರ್ತಿದ್ದ, ನಮ್ಮ ಮನೆ ಮುಂದೆನೇ ಮಲಗಿರ್ತಿದ್ದ. ಇವಾಗ ಅವನು ಬೇರೆ ಹೋಗ್ಬಿಟ್ಟಿದ್ದಾನೆ ಒಂಥರ.
ಬೆಳ ಬೆಳಿಗ್ಗೆ ನಾನು ಯೋಗ ಕ್ಲಾಸ್ ಸ್ಟಾರ್ಟ್ ಆಗುವಾಗಲೇ ಪಾಪ ಗೇಟಲ್ಲಿ ಇರ್ತಿದ್ದ, ಒಳಗಡೆ ಬರೋಕ್ಕೆ ಅಂತ ಕಾಯ್ತಾ ಇರ್ತಿದ್ದ. ಯೋಗಕ್ಕೆ ಬರುವವರಿಗೂ ಕೂಡ ಎಲ್ಲರಿಗೂ ಅವ್ನ ಪರಿಚಯ ಆಗ್ಬಿಟ್ಟಿತ್ತು, ಅಲ್ಲೇ ಇರ್ತಿದ್ನಲ್ಲ ಅವನು. ಹಾಗೆ ಒಂದು ಬೆಕ್ಕು ಕೂಡ ಬಂದಿದೆ, ಅದಕ್ಕೂ ಒಂದು ಏನೂ ಆಗದೆ ಇದ್ರೆ ಸಾಕು.
ಸೊ ಇವಾಗ ಗುಂಡೆ ಇಲ್ಲ, ಆಲ್ ಅವನಿಗೆ ಸದ್ಗತಿ ಸಿಕ್ಕಿದ್ರೆ ಸಾಕು. ಲಾಸ್ಟ್ ಮೂಮೆಂಟ್ಸಲ್ಲಿ ಇರಲಿಲ್ಲ.
ದೇವ್ರ ಹತ್ರ ಕೇಳ್ಕೊಳ್ಳೋದಷ್ಟೇ, ಗುಂಡನ್ಗೆ ಸದ್ಗತಿ ಸಿಕ್ಕಿ ಇನ್ನೂ ಪುನಃ ಒಳ್ಳೆ ಜನ್ಮಕ್ಕೆ ಬರಲಿ ಅವನು ಅಂತ ಹೇಳಿ.
ಹೆಂಗಾರು ಮಾಡಿ ಮತ್ತೆ ನಮ್ಮ ಜೊತೆ ಹೆಂಗಾರು ಮಾಡಿ ಯಾವುದೋ ಒಂದು ರೂಪದಲ್ಲಿ ಬಂದ್ಬಿಡಲಿ, ಅಷ್ಟೇ ಸಾಕು. ಮತ್ತೆ ಈ ಥರ ಒಂದು ಆಗದಿದ್ರೆ ಸಾಕು. ಆದರೆ
ಹಾಗೆ ಇವಾಗ ಒಂದು ಬೆಕ್ಕಿದೆ, ಅದಕ್ಕೂ ಕೂಡ ಏನೂ ಆಗದೇ ಇರಲಿ ದೇವ್ರೆ ಅಂತ ಕೇಳ್ಕೊತೀವಿ. ಕೊನೆಗೆ ಜೊತೆಗುಳಿದಿರೋ ಪ್ರಾಣಿ ಅದು ಒಂದೇನೆ ನಮಗೀಗ.
ಎಲ್ಲ ಯಾರೇ ಇರಲಿ ಸ್ವಲ್ಪ ಪ್ರಾಣಿಗಳಿಗೆ ಸ್ವಲ್ಪ ಪ್ರೀತಿ ತೋರಿಸಿ, ಏನೂ ಕೇಳಲ್ಲ ಅವರು ಅಷ್ಟೇ, ಮತ್ತೇನಿಲ್ಲ.
ಸುಮ್ಮನೆ ಹೊಡೆದು ಸಾಯ್ಸೋಕೆ ಮಾತ್ರ ಹೋಗಬೇಡಿ ಈ ರೀತಿ ಅನ್ಯಾಯವಾಗಿ. ಪಾಪ ಏನೋ ಒಂದು ತಿಂಡಿ ಕೊಡಿ, ಅಥವಾ ಇಷ್ಟ ಆಗಿಲ್ಲ ಅಂದ್ರೆ ದೂರ ಇರಿ.
ಇಷ್ಟ ಆಗಲಿಲ್ಲ ಅಂದರೆ ದೂರ ಇರಿ ಅಷ್ಟೇ.
ಏನಾದ್ರು ಸ್ವಲ್ಪ ಅಟಿಸ್ಕೊಂಡಂಗೆ ಬಂದಂಗೆ ಮಾಡ್ತೋ ಬಿಸ್ಕೆಟ್ ಏನಾದ್ರು ತಿಂಡಿ ಕೊಡಿ, ಆವಾಗ ಅದು ಸುಮ್ಮನೆ ಮನ್ಸು ಕರ್ಗೋಗತ್ತೆ, ಅದಕ್ಕೆ ಜೊತೆಗೆ ಬಂದ್ಬಿಡತ್ತೆ. ಪ್ರೀತಿಯಿಂದ ಪ್ರಪಂಚನೇ ಗೆಲ್ಬೋದು, ಯಾರ ಮನ್ಸನ್ನಾದ್ರೂ ಗೆಲ್ಬೋದು. ಪ್ರೀತಿಗಿಂತ ದೊಡ್ಡದು ಇನ್ನೊಂದಿಲ್ಲ. ದ್ವೇಷದಿಂದ ಏನೂ ಮಾಡೋಕ್ಕಾಗಲ್ಲ. ದ್ವೇಷ ಮಾಡ್ಕೊಂಡು ಹೋದಷ್ಟು ಇನ್ನೂ ದ್ವೇಷ ಬೆಳೀತಾನೆ ಹೋಗುತ್ತೆ, ಬಿಟ್ಟರೆ ಇನ್ನೇನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಎಷ್ಟು ನಾವು ಪ್ರೀತಿಸ್ತೀವೋ ಅಷ್ಟು ಪ್ರೀತಿನ ಪಡ್ಕೋಬೋದು ನಾವು. ಹಾಗೆ ಎಷ್ಟು ಮನಸ್ಸುಗಳನ್ನು ಗೆಲ್ಲಬಹುದು. ಆದಷ್ಟು ಪ್ರೀತಿ ತೋರಿಸಿ, ಪ್ರಾಣಿಗಿರ್ಬೋದು ಮನುಷ್ಯರಿಗಿರ್ಬೋದು ಯಾರಿಗೇ ಆದ್ರೂ ಆದಷ್ಟು ಪ್ರೀತಿ ತೋರಿಸಿ, ಬಿಟ್ಟರೆ ದ್ವೇಷ ಮಾಡೋಕ್ಕೆ ಹೋಗಬೇಡಿ ಯಾರ ಜೊತೆಗೂ. ಇಷ್ಟೇ ನಾವು ಕೊನೆದಾಗಿ ಕೇಳ್ಕೊಳ್ಳೋದು.
ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.